Welcome to my channel Hanuman Express shivu. ಇವತ್ತಿನ ವಿಡಿಯೋದಲ್ಲಿ ತಂದೆ ತಾಯಿ ಮಕ್ಕಳ ಜೊತೆ ಹೇಗೆ ನಡ್ಕೊಬೇಕು ಮತ್ತು ಮಕ್ಕಳು ಓದೋ ಕಡೆ ಗಮನ ಹೇಗೆ ಬರಬೇಕು, ಆ ಬರಬೇಕಂದ್ರೆ ನಾವು ಯಾವ ರೀತಿ ಮಕ್ಕಳ ಜೊತೆ ನಡ್ಕೊಳ್ಬೇಕು, ಅದು ಪ್ರತಿಯೊಂದು ವಿಷಯನ ಒಂದು 10 ಪಾಯಿಂಟ್ಸ್ ಕೂಡ ಅದ್ರ ಮುಖಾಂತರವಾಗಿ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಹಾಗೆ ಇದೇ ಪ್ರತಿಯೊಂದು ಬೇರೆ ಬೇರೆ ವಿಷಯಗಳು ಮಕ್ಕಳ ಬಗ್ಗೆ ತಿಳ್ಕೊಂಡು ಬೇರೆ ಬೇರೆ ವಿಡಿಯೋಗಳು ಮಾಡಾಕ್ತೀನಿ. ಹಾಗೆ ಈ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಆಲ್ ಬಟನ್ ಪ್ರೆಸ್ ಮಾಡಿ ಫ್ರೆಂಡ್. ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ, ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ ಹೇಗೆ ತಂದೆ ತಾಯಿ ಮಕ್ಕಳ ಜೊತೆ ನಡ್ಕೊಬೇಕು ಅಂತ. ಮೇನಾಗಿ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ ಅನ್ನೋದೇ ಪ್ರತಿಯೊಂದು ತಂದೆ ತಾಯಿಗೆ ಒಂಥರ ಬೇಜಾರು. ಏನಪ್ಪ ಏನು ಹೇಳಿದ್ರು ಮಕ್ಕಳುಗಳು ಕೇಳ್ತಾ ಇಲ್ವಲ್ಲ ನಮ್ಮ ಮಾತು, ಯಾಕೆ? ನಾವು ಮೊದಲನೇದಾಗಿ ಫಸ್ಟ್ ಪಾಯಿಂಟ್, ಮಕ್ಕಳ ಜೊತೆ ನಾವು ಯಾವ ರೀತಿ ನಡ್ಕೊಬೇಕು ಅನ್ನೋದನ್ನ ಮೈಂಡಲ್ಲಿ ಥಿಂಕ್ ಮಾಡಿ, ಯೋಚನೆ ಮಾಡಿ. ಯಾವ ರೀತಿ ನಡ್ಕೊಂಡ್ರೆ ಮಕ್ಕಳು ನಮ್ಮ ಜೊತೆಲಿ ಚೆನ್ನಾಗಿರ್ತಾರೆ ಅನ್ನೋದು ಯೋಚನೆ ಮಾಡಿ. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಮಕ್ಕಳು ಓದೋ ಕಡೆ ಗಮನ ಕೊಡಬೇಕು, ಯಾವ ರೀತಿ ಅನ್ನೋದು ಕೂಡ ಯೋಚನೆ ಮಾಡಿ. ಹಾಗೆ ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಮಕ್ಕಳು ಜೊತೇಲಿ ನೀವು ಫ್ರೀ ಟೈಮ್ ಇರುತ್ತೆ, ಫ್ರೀ ಟೈಮ್ ಇದ್ದಾಗ ನೀವು ಟಿವಿ ನೋಡೋದು, ಸೀರಿಯಲ್ ನೋಡೋದು, ಇನ್ನೊಬ್ರ ಜೊತೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಮೀಟಿಂಗ್ ಮಾಡೋದು, ಆ ರೀತಿಯೆಲ್ಲನೂ ಬೇಡ. ನೀವು ಫ್ರೀ ಟೈಮಲ್ಲಿ ಮಕ್ಕಳ ಜೊತೆಗೆ ಅವ್ರಿಗೋಸ್ಕರ ಟೈಮ್ ಕೊಡಿ. ಟೈಮ್ ಕೊಟ್ಟಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಅವ್ರ ಜೊತೆ ನಿಮ್ಮ ಜೊತೆನೇ ಮಾತಾಡಬೇಕು, ನಿಮ್ಮ ಜೊತೆ ಹೇಳ್ಕೊಬೇಕು ಅಂತ ಪ್ರತಿಯೊಂದು ವಿಷಯನೂ ಅವ್ರಿಗೆ ತಲೆಗೆ ಬರುತ್ತೆ. ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ಅತಿಯಾದ ಮಕ್ಕಳ ಮೇಲೆ ಅತಿಯಾದ ಕೋಪ ಬೇಡ. ನಾವು ಪ್ರತಿಯೊಂದು ಮಕ್ಕಳ ಮೇಲೆ ತುಂಬಾ ಕೋಪ ಮಾಡ್ಕೊತಾ ಇದ್ರೆ ಏನಾಗುತ್ತೆ ಅಂದರೆ, ಓ ನಮ್ಮನ್ನ ನೋಡಿದ್ರೆ ಅವ್ರಿಗೆ ಆಗೋದಿಲ್ಲ, ಅದಕ್ಕೆ ಕೋಪ ಮಾಡ್ಕೊತಾ ಇದ್ದಾರೆ ಅಂದರೆ ನಮ್ಮಿಂದ ದೂರ ಇರೋಕ್ಕೆ ಇಷ್ಟಪಡ್ತಾರೆ ಹೊರತು ನಮ್ಮ ಹತ್ರ ಹತ್ರಕ್ಕೆ ಬರೋಕ್ಕೆ ಅವ್ರು ಇಷ್ಟಪಡಲ್ಲ. ಬೇಡ ನಮಗೆ ಅವರು. ಏಕೆಂದರೆ ಮಕ್ಕಳು ಬೆಳೀತಾ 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 ಅವ್ರ ತಲೆಗೆ ಅದೇ ಬರುತ್ತೆ. ಅದಕ್ಕೆ ಅತಿಯಾದ ಕೋಪ ಮಕ್ಕಳ ಮೇಲೆ ಬೇಡ ತಂದೆ ತಾಯಿಗಳಿಗೆ ಅಂತ ಹೇಳ್ತೀವಿ. ಹಾಗೆ ಮಕ್ಕಳ ಹತ್ರ ಒಳ್ಳೆಯ ರೀತಿ ನಡ್ಕೊಳ್ಳಿ. ಸಿಟ್ಟಲ್ಲಿ ನಡ್ಕೊಳ್ಳೋದು, ಏನೋ ಆ ಮಕ್ಕಳು ನೋಡಿದ ತಕ್ಷಣ ಏನೋ ಒಂಥರ ಬೈಯೋ ರೀತಿ, ಹೊಡೆಯೋ ರೀತಿ, ಆ ಮಕ್ಕಳಂದ್ರೇ ಅಲರ್ಜಿ ಒಂಥರ ಅಸಹ್ಯ ಥರ ಮಾಡಬೇಡಿ ಯಾವುದನ್ನು. ಮಕ್ಕಳು ನೋಡಿದ್ರೆ ಒಳ್ಳೆಯ ರೀತಿ ಮಾತಾಡೋ ರೀತಿ ನೀವು ಮಾತಾಡ್ತಾ ಬನ್ನಿ. ಅದು ಕೂಡ ನಿಮ್ಮ ಮಕ್ಕಳಿಗೆ ನಿಮ್ಮ ಹತ್ರ ಇರೋ ರೀತಿ ತಂದೆ ತಾಯಿ ಹತ್ರ ಇರಬೇಕು, ನಾವು ಬೇರೆ ಕಡೆ ಗಮನಗಳು ಹೋಗೋದಿಲ್ಲ. ಹಾಗೆ ಮಕ್ಕಳನ್ನು ಹೊರಗಡೆ ಹೆಚ್ಚಿಗೆ ಬಿಡಬೇಡಿ. ಹೊರಗಡೆ ಬಿಟ್ಟಷ್ಟು ನಿಮ್ಮ ಹತ್ರ ಇರೋಕ್ಕೆ ಇಷ್ಟಪಡಲ್ಲ ಅವರು. ಹೊರಗಡೆ ಆಟ ಆಡೋಕ್ಕೇ ಅವ್ರಿಗೆ ಗಮನ ಸೆಳೆಯುತ್ತೆ, ಆ ಕಡೆಯೇ ಹೋಗೋ ಥರನೂ ಆಗುತ್ತೆ. ಹೊರಗಡೆ ಹೋದಷ್ಟು ಅವ್ರಿಗೆ ಓದೋ ಕಡೆಗೂ ಗಮನ ಬರಲ್ಲ, ಮನೆ ಕಡೆಯೂ ಗಮನ ಬರಲ್ಲ. ಯಾಕೆ ಹೊರಗಡೆ ಹೋದರೆ ಏನು ತೊಂದರೆ ಆಗುತ್ತೆ ಅನ್ನೋದು ಕೂಡ ಹೇಳ್ಕೊಡ್ಬೇಕು. ಹಾಗೆ ಮಕ್ಕಳಿಗೆ ದೊಡ್ಡವ್ರು ಆಯ್ತಾ ಆಯ್ತಾ ಹೇಗೆ ನಡ್ಕೊಬೇಕು, ತಂದೆ ತಾಯಿ ಹತ್ರ ಮಕ್ಕಳು ದೊಡ್ಡವ್ರು ಆಗ್ತಾ ಹೇಗೆ ನಡ್ಕೊಬೇಕು, ಹಿರಿಕರು ಇರ್ತಾರೆ ಮನೇಲಿ, ಅಜ್ಜಿ ತಾತ ಇರ್ತಾರೆ, ಅವ್ರ ಹತ್ರ ಎಲ್ಲ ಹೇಗೆ ನಡ್ಕೊಬೇಕು, ನಾವು ಏನೇ ಮಾತಾಡಿದ್ರು ರಿವರ್ಸ್ ಮಾತಾಡಬಾರ್ದು. ಅವ್ರ ಕೋಪ ಪ್ರತಿಯೊಂದು ವಿಷಯನೂ ತಿಳಿಸಿ ತಿಳಿಸಿ ಹೇಳ್ತಾ ಬರ್ತಾಯಿದ್ರೆ ಮಕ್ಕಳಿಗೆ ಪ್ರತಿಯೊಂದು ವಿಷಯನೂ ತಲೆಗೆ ಹೋಗುತ್ತೆ, ಮನಸ್ಸು ಕೂಡ ಇರುತ್ತೆ. ಅದು ಹಾಗೆ ಬೆಳೀತಾ ಬೆಳೀತಾ ಕಾಲಕ್ರಮೇಣ ಅದೇ ರೀತಿ ನಡ್ಕೊತ ಬರ್ತಾರೆ. ಹಾಗೆ ಮಕ್ಕಳು ನೆನಪಿನ ಶಕ್ತಿ ಪ್ರತಿಯೊಂದು ಜನರಲ್ ನಾಲೆಜ್ ಮಕ್ಕಳಿಗೆ ಹೇಳ್ಕೊಡ್ತಾ ಹೋಗಬೇಕು. ಪ್ರತಿಯೊಂದೂ ಮಕ್ಕಳಿಗೆ ಜನರಲ್ ನಾಲೆಜ್ ಹೇಳ್ತಾ ಹೇಳ್ತಾ ಅವ್ರು ಓದೋ ಕಡೆಯೂ ಗಮನ ಬರುತ್ತೆ. ಪ್ರಪಂಚದಲ್ಲಿ ಹೇಗಿದೆ, ನಾವು ಹೇಗೆ ಜನರ ಮಧ್ಯೆ ಬದುಕಬೇಕು, ಜನರ ಮಧ್ಯೆ ಇರಬೇಕು, ಪ್ರತಿಯೊಂದು ಮಕ್ಕಳು ಅಂದಿದ ತಕ್ಷಣ ದೊಡ್ಡ ದೊಡ್ಡದು ಹೇಳೋದಲ್ಲ, ಚಿಕ್ಕದು ಚಿಕ್ಕ ಮಕ್ಕಳು ಅಂದರೆ ಆ ಮಕ್ಕಳಿಗೆ ಯಾವ ರೀತಿ ಹೇಳಬೇಕು, ಚಿಕ್ಕ ಚಿಕ್ಕ ವಿಷಯದಲ್ಲಿ ಹೇಳ್ತಾ ಹೇಳ್ತಾ ಬೆಳೀತಾ ಬೆಳೀತಾ ಸ್ವಲ್ಪ ಜನರಲ್ ನಾಲೆಜ್ನ ಹೇಳ್ತಾ ಹೋದರೆ ಅದು ಕೂಡ ಒಳ್ಳೆಯ ವಿಷಯವಾಗಿ ಮಕ್ಕಳು ಬೆಳವಣಿಗೆಯಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ವಿಡಿಯೋ ಗೇಮ್ ಆಡ್ತಾರೆ. ವಿಡಿಯೋ ಗೇಮ್ ಆಡೋದ್ರಿಂದ ಒಂದು ಸ್ವಲ್ಪ 5 ನಿಮಿಷ ಮೊಬೈಲ್ ಕೊಡ್ತೀವಿ, ವಿಡಿಯೋ ಗೇಮ್ ಆಡ್ತಾ ಇರ್ತಾರೆ. ವಿಡಿಯೋ ಗೇಮ್ ಆಡಬೇಡಿ ಅಂತ ಹೇಳ್ತೀವಿ, ಬಟ್ ಆಡೋದ್ರಿಂದ ಏನೇನು ತೊಂದರೆ ಆಗುತ್ತೆ, ನಿನಗೇನು ತೊಂದರೆ ಆಗುತ್ತೆ, ನೀವು ಆಡ್ತಾ ಇದೀಯಾ, ಆ ಕಡೆ ಓದೋ ಕಡೆ ಗಮನ ಬರಲ್ಲ ಅಲ್ವಾ, ಅದು ಕೂಡ ಆಡಬೇಡಿ ಅಂತ ಹೇಳಿ, ಆಡೋದ್ರಿಂದ ಏನೇನು ತೊಂದರೆ ಆಗುತ್ತೆ ಅಂತಲೂ ಹೇಳಿ. ಹಾಗೆ ಇವಾಗ ಫ್ರೀ ಟೈಮ್ ಇರಬೇಕಾದ್ರೆ ನಿಮ್ಮ ಜೊತೆ ಮಕ್ಕಳ ಜೊತೆ ಸ್ಪೆಂಡ್ ಮಾಡಿ, ಟೈಮ್ನ ಸ್ಪೆಂಡ್ ಮಾಡಿ. ಅವರು ಅವ್ರ ಸ್ಕೂಲಲ್ಲಿ ಇವತ್ತು ಏನು ನಡೆದೈತೆ ಅದ್ರ ಬಗ್ಗೆ ಕೇಳಿ. ನೀವು ಸ್ಕೂಲಲ್ಲಿ ಇವತ್ತು ಏನು ನಡೀತು, ಹೇಗೆ ಮಾರ್ಕ್ಸ್ ತೆಗೆದೆ, ಯಾವ ಪಾಠ ಮಾಡಿದ್ರು, ಏನು ಮಾಡಿದ್ರು, ಪ್ರತಿಯೊಂದು ವಿಷಯ ಕೇಳ್ತಾಯಿದ್ರೆ ಅಲ್ಲಿ ಮಕ್ಕಳು ಸ್ಕೂಲ್ ಬಿಟ್ಟಿದ ತಕ್ಷಣವೇ ಬಂದು ನಿಮ್ಮ ಜೊತೆ ಹೇಳ್ಬೇಕು. ಫಸ್ಟ್ ಹೇಳಬೇಕು, ಈ ಥರ ಏನೋ ಒಂದು ಜೋಕ್ ನಡೀತು, ಏನೋ ಒಂದು ಇನ್ಸಿಡೆಂಟ್ ನಡೀತು, ಅದನ್ನು ನಮ್ಮ ಮಮ್ಮಿ ಹತ್ರ ಹೇಳಬೇಕು, ನಮ್ಮ ಡ್ಯಾಡಿ, ಆ ರೀತಿ ಎಲ್ಲನೂ ಬರುತ್ತೆ ಅವ್ರಿಗೆ. ಯಾಕೆ ಹೇಳಿ, ನೀವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ. ಇಲ್ಲಾಂದರೆ ಅಲ್ಲಿ ಏನೋ ಒಂದು ಯಾರೋ ಏನೋ ಮಾಡಿರ್ತಾರೆ, ಅದನ್ನು ಕೂಡ ಹೇಳೋಕ್ಕೆ ಭಯಪಡ್ತಾರೆ. ಯಾಕಂದರೆ ಬೈತಾರೇನೋ, ನಾನೇ ಸರಿ ಇಲ್ಲ ಅಂತಾರೇನೋ, ಆ ರೀತಿ ಪ್ರತಿಯೊಂದು ಮಕ್ಕಳಿಗೆ ಬರುತ್ತೆ. ಹಾಗೆ ಆಚೆ ಹೊರಗಡೆ ಆಡಬೇಡಿ ಅಂತ ಹೇಳ್ತೀರ ಹೊರತು ಆಡೋದ್ರಿಂದ ಏನು ತೊಂದರೆ ಆಗುತ್ತೆ ಅದು ಕೂಡ ಹೇಳಬೇಕು. ನೀವು ಪಾಸಿಟಿವ್ ಮಾತ್ರ ಹೇಳಬೇಡಿ, ನೆಗೆಟಿವ್ ಕೂಡ ಹೇಳ್ತಾ ಬರಬೇಕು. ಆಚೆ ಆಡೋದ್ರಿಂದ, ಹೊರಗಡೆ ಹೋಗೋದ್ರಿಂದ ಏನೇನು ತೊಂದರೆ ಆಗುತ್ತೆ ಅದು ಕೂಡ ನೀವು ಹೇಳ್ತಾ ಬನ್ನಿ. ಹೇಳ್ತಾ ಬರ್ತಾ ಇದ್ದರೆ ಅದು ಕೂಡ ಅವ್ರ ಗಮನ ಆಚೆ ಕಡೆ ಹೋದರೆ ನಮ್ಗೆ ಈ ಥರ ತೊಂದರೆ ಆಗುತ್ತಪ್ಪ, ನಾವು ಹೋಗಬಾರ್ದು, ಆ ರೀತಿ ಅವ್ರಿಗೆ ಗಮನ ಬರುತ್ತೆ. ಅದು ಕೂಡ ಅವ್ರ ಮೈಂಡಿಗೆ ಹಾಗೆ ಕೂರುತ್ತೆ. ಹಾಗೆ ವಿಡಿಯೋ ಗೇಮ್ ಆಡ್ತಾಯಿದ್ರು, ವಿಡಿಯೋ ಗೇಮ್ ಆಡೋದ್ರಿಂದ ಏನು ಪ್ರಯೋಜನ, ಯಾಕೆ ಆಡಬಾರ್ದು ನಾನು, ಅವ್ರು ಯಾಕೆ ಆಡಬೇಡ ಅಂತ ಹೇಳ್ತಾ ಇದ್ದಾರೆ, ಆದರೆ ನನಗೆ ವಿಡಿಯೋ ಗೇಮ್ ಆಡೋಕ್ಕೆ ಇಷ್ಟ, ಆದರೆ ಅವ್ರು ಬೇಡ ಅಂತ ಇದ್ದಾರೆ. ಬಟ್ ರೀಸನ್ ಗೊತ್ತಾದರೆ ಖಂಡಿತವಾಗೂ ಮಕ್ಕಳು ಅದನ್ನು ಅವಾಯ್ಡ್ ಮಾಡೋಕ್ಕೆ ಇದು ಮಾಡ್ತಾರೆ. ಅವಾಗ ನೀವು ಹೇಳಬೇಕು, ವಿಡಿಯೋ ಗೇಮ್ ಆಡೋದ್ರಿಂದ ತುಂಬ ತೊಂದರೆ ಆಗುತ್ತೆ, ಆ ಕಡೆ ಗಮನ ಹೋಗುತ್ತೆ, ಓದೋ ಕಡೆ ಗಮನ ಹೋಗಲ್ಲ. ಆ ಓದೋ ಕಡೆ ಗಮನ ಹೋಗಲ್ಲ ಅವ್ರು ಅಂತಾರೆ. ಓದಿದ್ರೆ ಏನು ಪ್ರಯೋಜನ ಅಂತಾರೆ, ಓದಿದ್ರೆ ಏನೇನು ಲಾಭ ಸಿಗುತ್ತೆ ಅನ್ನೋದು ನೀವು ಅವ್ರ ತಲೆಗೆ ತುಂಬಬೇಕು. ಓದಿದ್ರೆ ನೀವು ದೊಡ್ಡ ಆಫೀಸರ್ ಆಗ್ಬೋದು, ಮತ್ತು ಓದಿದ್ರೆ ನೀನು ನಿನ್ನ ಸಮಾಜದಲ್ಲಿ ಗೌರವ ಸಿಗುತ್ತೆ, ಮರ್ಯಾದೆ ಸಿಗುತ್ತೆ, ನೀನು ಕೂಡ ಪ್ರತಿಯೊಂದು ಬದಲಾವಣೆಗಳು ಆಗುತ್ತೆ, ನೀನು ನಾಲ್ಕು ಜನ ಸಮ್ಮುಖಕ್ಕೆ ಬದುಕ್ಬೋದು, ನಿನಗೆ ಸಾಕಷ್ಟು ಮರ್ಯಾದೆ ಸಿಗುತ್ತೆ ಓದೋದ್ರಿಂದ. ಈ ರೀತಿ ಪ್ರತಿಯೊಂದು ನೀವು ಹೇಳ್ತಾ ಬರ್ತಾ ಇದ್ದರೆ ಪಾಸಿಟಿವ್ ಆಗಿ ಆ ಮಕ್ಕಳು ಕಾಲಕ್ರಮೇಣ ಬೆಳೀತಾ ಬೆಳೀತಾ ಅದೇ ಹಂತದಲ್ಲಿ ಬೆಳ್ಕೊಂಡು ಬರ್ತಾರೆ. ನೀವು ಏನೂ ಹೇಳ್ದಿರ ಮಕ್ಕಳಿಗೆ ಆಚೆ ಹೋಗಿ ಆಡಬೇಡಿ, ಮೊಬೈಲ್ ಮುಟ್ಟಬೇಡಿ, ಮೊಬೈಲ್ ಗೇಮ್ ಆಡಬೇಡಿ, ಅವ್ರು ಯಾರಾದರೂ ಏನಾರು ಅಂದರೆ ಹೇ ನನಗೇನು ಹೇಳ್ಬೇಡಿ ಹೋಗು ನೀನು ಅನ್ನೋದು, ಆಮೇಲೆ ನಿಮ್ಮ ಹತ್ರ ಅವ್ರು ಏನೋ ಹೇಳೋಕ್ಕೆ ಬಂದಾಗ ಅದನ್ನು ಅವಾಯ್ಡ್ ಮಾಡೋದು, ಅವ್ರನ್ನ ಏನಾದ್ರು ಸ್ವಲ್ಪ ಏನಾದ್ರು ಇದು ಮಾಡೋದು, ಏ ಅದು ಮುಟ್ಬೇಡ ಇದು ಮುಟ್ಬೇಡ ಆ ರೀತಿ ಹೇಳ್ತಾ ಇದ್ದರೆ ನಿಮ್ಮನ್ನು ನೋಡಿದ್ರೇ ಅವ್ರಿಗೆ ಅಸಹ್ಯ ಆಗೋ ರೀತಿ, ಹಾಗೆ ನಿಮ್ಮನ್ನ ನೋಡಿದ್ರೇ ಆಗದೆ ಇರೋ ರೀತಿ, ಅವಾಗ ಇನ್ಯಾರೋ ಒಬ್ಬರು ಪ್ರೀತಿ ತೋರಿಸ್ತಾ ಇರ್ತಾರೆ ಮಕ್ಕಳು, ಹೇ ಹಂಗೆ ಹೇಗೆ ಆ ಕಡೆ ಗಮನ ಹೋಗುತ್ತೆ. ಬೇರೆಯವ್ರ ಕಡೆ ಗಮನ ಹೋಗೋಕ್ಕಿಂತ ಮುಂಚೆ ನಿಮ್ಮ ಮಕ್ಕಳನ್ನ ನಿಮ್ಮ ಹತ್ರನೇ ಇಟ್ಕೊಂಡು ನಿಮ್ಮ ಪ್ರೀತಿ ಕೊಟ್ಟು ನೋಡಿ, ನಿಮ್ಮ ಜೊತೆನೇ ಇರ್ತಾರೆ. ಅವ್ರು ಏನೇ ತಪ್ಪು ಮಾಡಿದ್ರು ಬಂದು ನಿಮ್ಮ ಜೊತೆನೇ ಹಂಚ್ಕೊತಾರೆ. ನಾನು ಈ ರೀತಿ ತಪ್ಪು ಮಾಡಿದೆ ಅಮ್ಮ, ಈ ರೀತಿ ಆಯಿತು, ಅದನ್ನು ನೀವು ಸರಿ ಮಾಡ್ಕೊಬೋದು. ನೀವು ಬೈತಾ ಇದ್ದರೆ, ಕೋಪ ಮಾಡ್ಕೊತಾ ಇದ್ದರೆ ಅವ್ರು ಏನೇ ತಪ್ಪು ಮಾಡಿದ್ರು ಅದು ಯಾವುದೂ ಗೊತ್ತಾಗೋದಿಲ್ಲ. ಯಾಕೆ ಹೇಳಿ, ಏನಾರು ಹೇಳ್ಬಿಟ್ರೆ ನೀವು ಬೈತಾರೇನೋ ಅಂತಾರೆ. ಬಟ್ ಅವ್ರು ತಪ್ಪು ಮಾಡಿದ್ರು ಅದನ್ನು ತಿತ್ತೀರಾ, ಅದಕ್ಕೊಂದು ಐಡಿಯಾ ಕೊಡ್ತೀರಾ, ಅದು ನಮ್ಮ ಮಮ್ಮಿ ಇದ್ದಾರೆ, ನಮ್ಮ ಅಪ್ಪ ಇದ್ದಾರೆ, ನಮ್ಮನ್ನ ಕಾಪಾಡ್ತಾರೆ, ಆ ರೀತಿ ಅವ್ರ ಮೈಂಡಿಗೆ ಬಂತು ಅಂದರೆ ಪ್ರತಿಯೊಂದು ವಿಷಯನೂ ಶೇರ್ ಮಾಡ್ತಾರೆ ನಿಮ್ಮ ಜೊತೆಲಿ. ಆ ಶೇರ್ ಮಾಡಿದಾಗ ನೀವು ಈ ರೀತಿ ಮಾಡಿದ್ರೆ ಈ ರೀತಿ ತಪ್ಪಾಗುತ್ತೆ ಅಂತ ಇವಾಗ ನೀವು ಮಕ್ಳಿಗೆ ಬುದ್ಧಿ ಹೇಳ್ಬೋದು. ಅದನ್ನು ಬಿಟ್ಬಿಟ್ಟು ಎಲ್ಲದೂ ಅವಾಯ್ಡ್ ಮಾಡೋದು, ಅಲ್ಲಿ ಕೂರಬೇಡ, ಇಲ್ಲಿ ಕೂರಬೇಡ, ಹಾಗಿರು ಹೀಗಿರು, ಮೊಬೈಲ್ ಮುಟ್ಬೇಡ, TV ನೋಡಬೇಡ, ಆಚೆ ಹೋಗಬೇಡ, ಆ ಫ್ರೆಂಡ್ ಜೊತೆ ಹೋಗಬೇಡ. ಈಗ ಮೇಯ್ನಾಗಿ ಫ್ರೆಂಡ್ಗಳ ಜೊತೆ ಸೇರೋದು, ಯಾವ ಫ್ರೆಂಡ್ಸ್ ಜೊತೆ ಇದ್ದರೆ ಯಾವ ಥರ ಬೆನಿಫಿಟ್ ಸಿಗುತ್ತೆ ಮಕ್ಕಳಿಗೆ. ಓದೋ ಮಕ್ಳ ಜೊತೆ ಸೇರು, ಚೆನ್ನಾಗಿ ನೀನು ಓದ್ತೀಯಾ, ಇಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿರೋರ ಜೊತೆ ಇರು, ಅದೇ ರೀತಿ ನಿನಗೂ ಗಮನ ಬರುತ್ತೆ. ಈಗ ಕೆಟ್ಟ ಚಟಗಳು ಕಲ್ತಿರೋರು ಅದೇ ರೀತಿ ಕೆಟ್ಟದ್ದೇ ನಮಗೆ ಆಲೋಚನೆ ಹೋಗುತ್ತೆ. ಈಗ ಒಂದು 5 ಹಣ್ಣು ಇಟ್ಬಿಟ್ಟು ಒಂದೇ ಒಂದು ಕೊಳ್ತೋಗಿರೋ ಹಣ್ಣು ಇಟ್ರು 5 ಹಣ್ಣನ್ನು ಹಾಳು ಮಾಡುತ್ತೆ. ಅದೇ ರೀತಿನೇ ಒಳ್ಳೆ ರೀತಿಯವ್ರ ಜೊತೆ ಸೇರಿದ್ರೆ ನಮಗೆ ಯಾವ ರೀತಿ ಮೈಂಡಿಗೆ ಬರುತ್ತೆ, ನಾವು ಯಾವ ರೀತಿ ಹಾಕ್ತೀವಿ, ಅದು ಪ್ರತಿಯೊಂದು ಚಿಕ್ಕ ಪುಟ್ಟದ್ದು ಇದೇ ರೀತಿ ಮಕ್ಳಿಗೆ ಪ್ರತಿಯೊಂದು ನೀವು ಹೇಳ್ತಾ ಬರ್ತಾಯಿದ್ರೆ ಖಂಡಿತವಾಗ್ಲೂ ಮಕ್ಳಿಗೆ ಅದೇ ಗಮನ ಬರುತ್ತೆ, ಒಳ್ಳೆ ರೀತಿಲಿ ಮಕ್ಳುಗಳು ಬೆಳೀತಾರೆ. ಮೇಯ್ನಾಗಿ ನೀವು ಮಕ್ಳ ಜೊತೆಗೆ ಫಸ್ಟ್ ನಂಬರ್ 1 ಮಕ್ಳ ಜೊತೆ ಹೇಗೆ ನಡ್ಕೊಬೇಕು, ಅವ್ರ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಎಷ್ಟೇ ನಿಮಗೆ ವರ್ಕ್ ಬ್ಯುಸಿ ಇದ್ರೂ, ನಿಮ್ಗೆ ಎಷ್ಟೇ ಬೇರೆ ರೀತಿ ಕೆಲಸ ಕಾರ್ಯಗಳಿದ್ರು ಮಕ್ಳ ಜೊತೆ ಒಂದು ಅರ್ಧ ಗಂಟೆ ದಿನದಲ್ಲಿ ಒಂದು ಅರ್ಧ ಗಂಟೆ 1 ಅವರು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಸ್ಕೂಲಲ್ಲಿ ಏನು ಹೇಳ್ಕೊಟ್ರು ಇವತ್ತು, ಹೋಮ್ವರ್ಕ್ ಏನಿದೆ, ಇವತ್ತು ನೀನು ಬರ್ದಿದ್ಯಾ, ಅದನ್ನು ಬರ್ದಿಲ್ವಾ, ಏನು ಓದ್ಕೊಬೇಕು, ಟೆಸ್ಟ್ ಯಾವಾಗಿದೆ, ಎಕ್ಸಾಮ್ ಯಾವಾಗಿದೆ, ನಿನ್ನ ಬಟ್ಟೆ ಕ್ಲೀನಾಗಿದೆಯಾ, ನಿನ್ಗೆ ಯಾವ್ದು ಇಷ್ಟ ನಿನಗೆ, ಪ್ರತಿಯೊಂದು ಮಕ್ಳದ್ದು ಪ್ರತಿಯೊಂದು ಕೇಳ್ತಾ ಇದ್ದರೆ ನಿಮ್ಮ ಕಡೆ ಗಮನ ಏನು ಹೇಳಬೇಕು, ನಮ್ಮ ಜೊತೆ ಏನು ಹೇಳಬೇಕು, ಅದೇ ರೀತಿ ಪ್ರತಿಯೊಂದು ಅವ್ರು ಬಂದು ಹೇಳ್ತಾರೆ. ಅವ್ರಿಗೇನು ಇಷ್ಟ ಆಗುತ್ತೆ ಅದನ್ನು ನೀವು ಅವ್ರು ತಗೊಳ್ಳಿ ಒಂದು ಸ್ವಲ್ಪ ನಿಮ್ಮ ಕೈಲಾದಷ್ಟು ನಿಮ್ಗೆ ಏನಾಗುತ್ತೋ ಅದನ್ನು ತಗೊಳ್ಳಿ. ಚಿಕ್ಕ ಪುಟ್ಟದ ಅವರು ಆ ಆಸೆನ ನೆರವೇರಿಸ್ತಾ ಬನ್ನಿ ಒಳ್ಳೆ ರೀತಿಲಿ.
ಅದೇ ಆವಾಗ ಪ್ರತಿಯೊಂದನ್ನು ಅವರು ಅದೇ ರೀತಿ ಬರ್ತಾರೆ. ನೀವು ಅವ್ರು ಏನೂ ಮಾಡಿಲ್ಲ ಅಂದರೆ ಅವರು ಕೆಟ್ಟದ ಕಡೆನೇ ಗಮನ ಹೋಗುತ್ತೆ. ಕೆಟ್ಟ ಹುಡುಗರ ಜೊತೆ ಸೇರೋದು, ಕೆಟ್ಟ ಮಕ್ಳ ಜೊತೆ ಸೇರೋದು, ಕೆಟ್ಟದನ್ನ ಕಲಿಯೋದು, ಹೋದ ಕಡೆ ಗಮನ ಕೊಡದೇ ಇರೋದು, ಪ್ರತಿಯೊಂದು ಈ ರೀತಿ ಗಮನ ಅವ್ರಿಗೆ ಹೋಗ್ತಾ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಮಕ್ಕಳನ್ನ ಒಳ್ಳೆ ದಾರಿಲಿ ನಡೆಸಬೇಕು ಅಂದರೆ ತಂದೆ ತಾಯಿ ಕೈಲಿದೆ. ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸದಿಂದ ಬಂದು ಅವ್ರ ಕಡೆ ಸ್ವಲ್ಪ ಗಮನ ಕೊಡಿ. ಒಂದು ಅರ್ಧ ಗಂಟೆ 1 ಅವರ್ ಕೂತ್ಕೊಳ್ಳಿ, ಅವ್ರ ಜೊತೆ ಮಾತಾಡಿ, ಅವ್ರ ಹೋಮ್ವರ್ಕ್ಸ್ ಏನು ಮಾಡಿದ್ದಾರೆ, ಸ್ಕೂಲಲ್ಲಿ ಏನು ಮಾಡ್ತಾಯಿದ್ದಾರೆ, ಸ್ಕೂಲ್ಗೆ ಹೋಗಿದ್ದಾರಾ ಇಲ್ವಂತ ನೀವು ಅವಾಗ ಕೇಳಿ. ಸ್ಕೂಲ್ಗೆ ಹೋಗದೇ ಇರೋ ಮಕ್ಕಳು ಎಷ್ಟೋ ಜನ ಇದ್ದಾರೆ. ಈ ಕಡೆ ಬಿಟ್ಬಿಟ್ಟು ಹೋದರೆ ಆ ಕಡೆ ಮಕ್ಳುಗಳು ಹೋಗೋದೇ ಇಲ್ಲ. ನೋಡಿ, ಅವಾಗ ಅವಾಗ ಒಂದ್ಸಲಿ ವಾರಕ್ಕೆ ಒಂದ್ಸಲಿ ಭೇಟಿ ಮಾಡಿ, ಇಲ್ಲ ಫೋನಲ್ಲಿ ಫೋನ್ ಮಾಡಿ ತಿಳ್ಕೊಳ್ಳಿ, ಹೋಗಿದ್ದಾರಾ, ಏನು ಮಾಡಿದ್ದಾರೆ, ಎಷ್ಟು ಎಕ್ಸಾಮಲ್ಲಿ ಮಾರ್ಕ್ಸ್ ತೆಗೆದಿದ್ದಾನೆ, ಪ್ರತಿಯೊಂದು ತಿಳ್ಕೊತಾ ಬರ್ತಾಯಿದ್ರೆ ಮಕ್ಳಿಗೆ ಒಳ್ಳೆ ಕಡೆ ಗಮನ ಇರುತ್ತೆ, ನಿಮ್ಮನ್ನ ಕಂಡ್ರು ಭಯನೂ ಇರುತ್ತೆ. ಹಾಗೆ ನೀವು ಪ್ರತಿಯೊಂದು ವಿಷಯದಲ್ಲಿ ಇನ್ವಾಲ್ವ್ ಆಗ್ತಾಯಿದ್ರೆ ಮಕ್ಕಳನ್ನ ಅವ್ರು ಕೂಡ ಒಳ್ಳೆ ದಾರಿಲಿ ನಡೀತಾರೆ ಫ್ರೆಂಡ್ಸ್. ಇಷ್ಟು ಪಾಯಿಂಟ್ಸ್ ನಿಮಗೆ ಹೇಳಿದ್ದೀನಿ ಫ್ರೆಂಡ್ಸ್. ಖಂಡಿತವಾಗ್ಲೂ ಮಕ್ಳ ಜೊತೆ ಇನ್ಮೇಲೆ ನೀವು ಕರೆಕ್ಟಾಗಿ ನಡ್ಕೊತೀರ ಅಂದ್ಕೊತೀನಿ. ಹಾಗೆ ಮಕ್ಕಳನ್ನ ಒಳ್ಳೆ ದಾರಿಲಿ ಕೂಡ ನಡೀತಾರೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಫ್ರೆಂಡ್ಸ್. ಇದೇ ನನ್ನ ಉದ್ದೇಶ ಏನಂದರೆ, ಈ ವಿಡಿಯೋದಲ್ಲಿ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅವ್ರಿಗೆ ಒಳ್ಳೆ ಪಾಸಿಟಿವ್ ಆಗಿ ಒಳ್ಳೆ ವಿಷಯಗಳನ್ನ ಹೇಳ್ಕೊಡಿ, ಹೇಗೆ ಓದಿದ್ರೆ ಯಾವ ರೀತಿ ಮುಂದೆ ಬರ್ಬೋದು ಅಂತ ಹೇಳ್ಕೊಡಿ ಫ್ರೆಂಡ್ಸ್. ಕೆಟ್ಟದ್ದು ಯಾವುದಿದೆ, ಒಳ್ಳೆಯದು ಯಾವುದಿದೆ ಅಂತ ಕೂತ್ಕೊಂಡು ಅವ್ರಿಗೆ ಅರ್ಥ ಮಾಡಿಸಿ, ಅದೆಲ್ಲ ನಿಮ್ಮ ಕೈಲಿದೆ ಫ್ರೆಂಡ್ಸ್. ಖಂಡಿತವಾಗ್ಲೂ ನೀವು ಅದೇ ರೀತಿ ನಡ್ಕೊತೀರಂತ ಇದೇ ರೀತಿ ವಿಡಿಯೋಗಳನ್ನ ನಾನು ಇನ್ನೂ ಕೆಲವೊಂದು ವಿಷಯಗಳಿದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿದ್ದೀರಾ, ಎಲ್ಲೂ ಸ್ಕಿಪ್ ಮಾಡ್ತೀರಾ, ನೋಡಿರ್ತೀರಾ ಅಂದ್ಕೊಂಡಿದ್ದೀನಿ. ನಿಮ್ಮ ಈ ವಿಡಿಯೋ ನೋಡಿ ನೀವು ಸಪೋರ್ಟ್ ಮಾಡ್ತೀರಾ ಅನ್ಕೊಂಡು.